Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಖುಷಿಯಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಏನಿಲ್ಲ, ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ಗುರು ಪೌರ್ಣಮಿ ಇದೆ. ಹಾಗಾಗಿ ಇವತ್ತು ಡೀಪ್ ಕ್ಲೀನಿಂಗ್ ಇದೆ. ಸೊ ನೋಡಿ ಬನ್ನಿ. ಸೊ ಕಸ ಎಲ್ಲ ಹೊಡೆದಿದ್ದೀನಿ, ಈಗ ನೆಲ ತೊಳಿಬೇಕು. ನೀರು ಕೂಡ ತುಂಬ್ಕೊಂಡಿಟ್ಟಿದ್ದೀನಿ. ಸೊ ಡೀಪ್ ಕ್ಲೀನಿಂಗ್ ಮಾಡಬೇಕು ಇವತ್ತು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನಿಮ್ಗೆ ಏನಾದರೂ ನನ್ನ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕು, ಶೇರು, ಕಮೆಂಟ್ ಮಾಡೋದಂತೂ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತು ಗುರು ಪೌರ್ಣಮಿ ಇರೋದ್ರಿಂದ ಸಂಜೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಕ್ಲೀನ್ ಮಾಡಬೇಕು. ಸೊ ಕಿಚನೆಲ್ಲ ನಾನು ಕ್ಲೀನ್ ಮಾಡ್ತೀನಿ. ನಮ್ಮ ಅತ್ತೆಯವರು ಪಾತ್ರೆ ತೊಳ್ಕೊಂಬರೋದಕ್ಕೆ ಅಂತ ಹೋಗಿದ್ದಾರೆ. ಸೊ ಅವ್ರು ಬಂದು ರೂಮ್ಗಳು ಮತ್ತು ಹಾಲು ಎಲ್ಲ ಅವರೇ ಕ್ಲೀನ್ ಮಾಡ್ತಾರೆ. ಸೊ ಇದು ಕಿಚನಿಂದೆಲ್ಲ ಕಸ ಎಲ್ಲ ಹೊಡ್ಕೊಂಡಿದ್ದೀನಿ. ಸೊ ಈಗ ಪಾತ್ರೆನೆಲ್ಲ ಬಾಕ್ಸು ಮತ್ತು ಪಾತ್ರೆನೆಲ್ಲ ಸೈಡಿಗೆ ಎತ್ತಿಟ್ಟು ಆನಂತರ ನೆಲನ ಶೆಲ್ಫೆಲ್ಲ ಒರೆಸಿ ಆಮೇಲೆ ಎತ್ತಿಟ್ಕೊಬೇಕಿದೆಲ್ಲ. ಸೊ ನನ್ನ ಮಗಳು ಮಲಗಿದ್ದಾಳೆ, ಅವಳು ಎದ್ದೇಳೋ ಅಷ್ಟೊತ್ತಿಗೆ ನಾನು ಇಷ್ಟೆಲ್ಲ ಕೆಲಸ ಮಾಡ್ಕೊಬೇಕು. ಪಾತ್ರೆ ಏನಾದರೂ ಸೌಂಡ್ ಆದರೆ ಅವಳು ಬೇಗ ಎದ್ಬಿಡ್ತಾಳೆ. ಹಾಗಾಗಿ ಫಸ್ಟೇ ನಿಧಾನಕ್ಕೆ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ಸೊ ನೋಡಬೇಕು ಎಷ್ಟು ನಿಧಾನಕ್ಕೆ ಆಗುತ್ತೋ ಅಷ್ಟು ನಿಧಾನಕ್ಕೆ ಮಾಡ್ಕೊಬೇಕು. ಏನಾದರೂ ಒಂಚೂರು ಸೌಂಡ್ ಕೇಳಿಸಿದ್ರು ಅವಳು ಬೇಗ ಎದ್ಬಿಡ್ತಾಳೆ. ಅದಕ್ಕಾಗಿ ಪಾತ್ರೆನೆಲ್ಲ ನಿಧಾನಕ್ಕೆ ಎತ್ತಿಡ್ತಾ ಇದ್ದೀನಿ, ಏನೋ ಸೌಂಡ್ ಕೇಳಿಸ್ದಂಗೆ. ವಾರದಲ್ಲಿ ಒಂದು ಸಲ ನಾವು ಈ ರೀತಿ ಡೀಪ್ ಕ್ಲೀನಿಂಗ್ ಅನ್ನೋದು ಮಾಡ್ಕೊತೀನಿ. ಇನ್ನು ಮಿಕ್ಕಿದ್ದೆಲ್ಲ ಆವತ್ತಿಂದ ಅವತ್ತೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊತೀನಿ. ಡೀಪ್ ಕ್ಲೀನಿಂಗ್ ಮಾತ್ರ ವಾರಕ್ಕೆ ಒಂದು ಸಲ ಮಾಡ್ತೀನಿ. ನೆನ್ನೆ ಶನಿವಾರ ಇದ್ದರಿಂದ ನೆನ್ನೆ ಪೂಜೆ ಮಾಡೋದಕ್ಕಾಗಲಿಲ್ಲ. ಸೊ ಹಾಗಾಗಿ ಇವತ್ತು ಹೆಂಗೂ ಗುರು ಪೌರ್ಣಮಿ ಇದೆಯಲ್ಲ ಅಂತ ಹೇಳಿ ಇವತ್ತು ಮಾಡ್ತಾಯಿದ್ದೀನಿ ಇದೆಲ್ಲ ಕೆಲಸ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋನ ಕೊನೆವರೆಗೂ ನೋಡಿ. ನನಗೆ ಗೊತ್ತಿರುವಂಥ ವಿಷಯಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನಿಮಗೆ ಗೊತ್ತಿಲ್ಲದೆ ಇರೋವಂಥ ವಿಷಯ ಕೂಡ ಇರುತ್ತೆ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಈ ವಿಷಯನ ನಾನು ಯಾವಾಗಲೂ ಒತ್ತಿ ಒತ್ತಿ ಹೇಳ್ತೀನಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಅಂದರೆ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನನಗಂತೂ ತುಂಬಾ ಸಪೋರ್ಟ್ ಸಿಕ್ತಾಗುತ್ತೆ. ಹಾಗೆ ನನಗಂತೂ ತುಂಬಾ ಖುಷಿಯಾಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ. ಈಗ ಒಂದು ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ ಅಂತಂದರೂ ಕೂಡ ನನಗಂತೂ ತುಂಬಾ ತುಂಬ ಖುಷಿಯಾಗುತ್ತೆ. ಸೊ ನನ್ನ ಖುಷಿಗೆ ನೀವು ಕೂಡ ಕಾರಣ ಆಗ್ತೀರಾ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಯಾರೆಲ್ಲ ನೋಡ್ತೀರೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಿದ್ದಾರೆ ಅಂತ ನಾನು ಕೂಡ ಅಂದ್ಕೊತೀನಿ, ಅದನ್ನೇ ಎಕ್ಸ್ಪೆಕ್ಟ್ ಕೂಡ ಮಾಡ್ತೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಯಾರು ನೋಡ್ತೀರೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ಕೊನೆವರೆಗೂ ನೋಡಿ. ಸೊ ಇದು ಅಡುಗೆ ಮನೆಯದು ಇದೆಲ್ಲ ಇಷ್ಟೆಲ್ಲ ಆಗೋದ್ರೊಳಗೆ ನನ್ನ ಮಗಳು ಕೂಡ ಎದ್ದಿದ್ಲು ಆಗಲೇ. ಸೊ ಅವಳ ಜೊತೆನೂ ಕೂಡ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ. ನೀರು ಕೂಡ ಕಾಯಿಸಿದ್ದೆ ನಾವು. ಸೊ ಅವಳಿಗೆ ಒಲೆ, ಅಂಡೆ ಒಲೆಯಲ್ಲೇ ಅವಳಿಗೆ ನೀರು ಉಯ್ಯೋವಂಥದ್ದು. ಅವಳು ಫಸ್ಟಿಂದನೂ ಅಷ್ಟೇ ಅಂಡೆ ಒಲೆಯಲ್ಲೇ ನೀರು ಕಾಯಿಸ್ಬಿಟ್ಟು ಅವಳಿಗೆ ಸ್ನಾನ ಮಾಡಿಸ್ತೀವಿ. ಸೊ ಅದರಲ್ಲಿ ಸ್ನಾನ ಮಾಡಿಸೋದಕ್ಕೆ ಅಂತ ನೀರೊಲೆ ಕೂಡ ಹಚ್ಚಿ ಬಂದಿದ್ದೆ. ಸೊ ನೀರು ಸ್ವಲ್ಪ ಕಾದಿರಬೇಕು. ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿರ್ತೀನಿ ನಾನು ಅವಾಗವಾಗ. ಯಾವಾಗೆಲ್ಲ ಟೈಮ್ ಸಿಗುತ್ತೋ ಅವಾಗೆಲ್ಲ ಅವಳ ಜೊತೆ ಕುತ್ಕೊಂಡು ಮಾತಾಡೋದು, ಅವಳನ್ನ ಆಟ ಆಡಿಸೋದು ಇದೇ ಆಗುತ್ತೆ. ಅವಳು ಎದ್ದಿದ್ದರೆ ನನಗೆ ಕೆಲಸನೇ ಬೇಗ ಬೇಗ ಆಗೋಲ್ಲ. ಅವಳು ಮಲಗಿದ್ರೆ ಮಾತ್ರನೇ ನನಗೆ ಎಲ್ಲ ಕೆಲಸನೂ ಬೇಗ ಬೇಗ ಆಗುವಂಥದ್ದು. ನನ್ನ ಮಗಳಿಗೆ ಈಗ 5 ತಿಂಗಳಲ್ಲಿ ನಡೀತಾ ಇದೆ. ಸೊ ಇವಾಗ ಕಿವಿ ಚುಚ್ಚೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ನೋಡಬೇಕು ಯಾವತ್ತು ಡೇಟು ಕೂಡ ಬರುತ್ತೋ ಆವತ್ತು ಚುಚ್ಚಿಸ್ಬೇಕಾ ಅಂತ ಅಂದ್ಕೊಂಡಿದ್ದೀವಿ. ಸೊ ಈ ವಿಡಿಯೋ ಭಾನುವಾರದ ವೀಡಿಯೋ ಇದು. ಸೊ ನಾನು ಇವತ್ತು ಯಾಕೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತಂದರೆ, ವೀಡಿಯೋ ಮಾಡೋದೊಂದಿನ ಬೇಗ ಬೇಗ ಆದರೆ ಅದೆಲ್ಲ ಎಡಿಟ್ ಮಾಡೋದೇ ನನಗೊಂದು ತುಂಬ ಪ್ರಾಬ್ಲಮ್ ಆಗಿದೆ. ಸೊ ಯಾಕಂದರೆ ನನಗೂ ಇದು ಹೊಸ್ತು, ಇದೆಲ್ಲ ಎಡಿಟಿಂಗು, ವಾಯ್ಸ್ ಕೊಡೋದು ಇದೆಲ್ಲ ಹೊಸ್ದಾಗಿರೋದ್ರಿಂದ ನನಗೆ ಫಾಸ್ಟಾಗಿ ಎಲ್ಲ ಮಾಡೋಕ್ಕೆ ಬರೋಲ್ಲ. ಹಾಗಾಗಿ ಎಡಿಟಿಂಗ್ ಸ್ವಲ್ಪ ಲೇಟಾಗುತ್ತೆ. ಎಡಿಟಿಂಗ್ ಲೇಟ್ ಆದರೂ ಕೂಡ ವೀಡಿಯೋ ಅಪ್ಲೋಡ್ ಮಾಡೋದು ಇದ್ದಿದ್ದು ಲೇಟಾಗುತ್ತೆ. ಯಾಕಂದರೆ ಇಲ್ಲಿ ವೈಫೈ ನೆಟ್ವರ್ಕ್ ಎಲ್ಲ ಇಲ್ಲ. ಹಾಗಾಗಿ ಸ್ವಲ್ಪ ಅಲ್ಲ, ಜಾಸ್ತಿನೇ ಲೇಟಾಗುತ್ತೆ. ಹಾಗಾಗಿ ಸೊ ದಯವಿಟ್ಟು ಎಲ್ಲ ಕ್ಷಮಿಸಬೇಕು ಅಂತ ಕೇಳ್ಕೊತೀನಿ. ಎಲ್ಲರೂ ಅಂದ್ಕೊಂಡಿರ್ಬೋದು ಯಾವತ್ತಾವತ್ತೂ ವೀಡಿಯೋನೆಲ್ಲ ಯಾವತ್ತಾವತ್ತು ಅಪ್ಲೋಡ್ ಮಾಡ್ತಾಳೆ ಅಂತ. ಸೊ ನನಗೆ ಇದೊಂದು ಪ್ರಾಬ್ಲಮ್ ಇದೆ. ಸೊ ನಾನು ಅಪ್ಲೋಡ್ಗೆ ಅಂತ ಹಾಕಿದ್ರು ಕೂಡ ಅದು ಅಪ್ಲೋಡ್ ಆಗೋಲ್ಲ, ಯಾಕಂದರೆ ಇಲ್ಲಿ ನೆಟ್ವರ್ಕೆಲ್ಲ ಪ್ರಾಬ್ಲಮ್ ಇದೆ. ಸೊ ಈಗ ಮಳೆ ಬರೋದ್ರಿಂದ ಇದ್ದಿದ್ದು ಲೇಟ್ ಆಗುತ್ತೆ. ಹಾಗಾಗಿ ವಿಡಿಯೋ ಬೇಗ ಅಪ್ಲೋಡ್ ಆಗೋಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಇದೆಲ್ಲ ಮಾಡಬೇಕು. ಸೊ ಈಗ ಎಲ್ಲ ಅಡುಗೆ ಮನೆಯದೆಲ್ಲ ಇಷ್ಟ ಆಯಿತು. ಇನ್ನು ಕೆಳಗಡೆ ಇರುವಂಥ ಶೆಲ್ಫೆಲ್ಲ ಒರೆಸ್ಬೇಕು. ಸೊ ಇದು ಇಷ್ಟು ಆಗ್ತಿದ್ದಂಗೆ ಕೂಡ ನನ್ನ ಮಗಳು ಎದ್ಬಿಟ್ಲು ಆಗಲೇ.
ನನ್ನ ಮಗಳು ಎದ್ದಿದ್ದಳೋ ಇಲ್ವೋ ಅಂತ ಒಂದ್ಸಲ ಚೆಕ್ ಮಾಡೋಣ ಅಂತ ಬಂದೆ. ಸೊ ಅವಳ ಮೇಲೆ ಇದ್ದಿದ್ದ ಬೆಡ್ಶೀಟೆಲ್ಲ ಒಗೆದು ಆಲ್ರೆಡಿ ಆಟ ಆಡ್ಕೊಂಡು ಕೂತಿದ್ಲು. ಸೊ ಈಗ ಅವಳ ಜೊತೆ ಒಂದು 5 ನಿಮಿಷ ಟೈಮ್ ಸ್ಪೆಂಡ್ ಮಾಡ್ತೀನಿ ನಾನಿಲ್ಲಿ. ಹಲೋ, ಸ್ಮೈಲ್ ಮಾಡು, smile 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 smile. ನಿದ್ದೆ ಆಯಿತಾ? ನಿದ್ದೆ ಆಯಿತಾ ನಿಂದು? ಹಾಂ, ಏನಕ್ಕೆ ಎದ್ದೆ ಇಷ್ಟೊತ್ತಿಗೆ? ಹಾಂ, ನಂದಿನ್ನೂ ಕೆಲಸನೇ ಮುಗ್ದಿಲ್ಲ, ನಂದಿನ್ನೂ ಕೆಲಸ ಮುಗ್ದಿಲ್ಲ ಮಗಳೇ. ತಾಚಿ ಮಾಡ್ಬೇಕು ತಾನೆ ನೀನು? ತಾಚಿ ಮಾಡ್ಬೇಕು ತಾನೆ ನೀನು? ಹಾಂ, ಎದ್ದೇಳ್ತೀ? ಆಚೆ ಬರ್ತೀಯ? ಹ್ಞೂ, ಆಚೆ ಬರ್ತೀನಿ ನೀನು? ಯಾರು ಮುದುಕಳ್ಳಿ? ಯಾರು ಮುದುಕಳ್ಳಿ? Hello my dear darling, my dear baby doll, my sweet daughter. Hi madam. ಯಾರು ಕಾಣಿಸ್ತಾ ಇದ್ದಾರೆ? ದಾನ್ವಿ, ದಾನ್ವಿ, ದಾನ್ವಿ ಮತ್ತೆ ಮಮ್ಮ, ಮಮ್ಮ ಮತ್ತೆ ದಾನ್ವಿ ಕಾಣಿಸ್ತಿದ್ದಾರಲ್ಲಿ. ಸೊ ಇಲ್ಲಿ ನಾನು ಈಗ ನನ್ನ ಮಗಳು ಕೂಡ ಎಣ್ಣೆ ಮಸಾಜ್ ಎಲ್ಲ ಮಾಡಿ ಅವಳು ಕೂಡ ಸ್ವಲ್ಪ ಹೊತ್ತು ಬಿಟ್ಕೊಂಡು ಸ್ನಾನ ಮಾಡಿಸಿ ಅವಳು ಮಲಗಿಸಿ ಬಂದಿದ್ದೀನಿ. ನಾನಿಲ್ಲಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ನನ್ನ ಮಗಳು ಕೂಡ ಎದ್ದಿದ್ಲು, ಹಂಗಾಗಿ ಅವಳದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇಲ್ಲ ಅವಳು ವಾಯ್ಸ್ನ ಇಗ್ನೋರ್ ಮಾಡಿ. ಸೊ ನಾನಿಲ್ಲಿ ತಲೆ ಸ್ನಾನ ಮಾಡ್ಕೊಂಡು ಬಂದೆ. ಈಗ ತಲೆ ಆರಿಸ್ಕೊತಾ ಇದ್ದೀನಿ. ಈಗ ಒಂದು 5 ಗಂಟೆ ಟೈಮಲ್ಲಿ ಆಗಿತ್ತೀಗ. ಸೊ ಹಿಂದಿನ ಕಾಲದಲ್ಲಿ ಹೇಳ್ತಾರೆ, ತಲೆ ಸ್ನಾನ ಮಾಡಿದ್ಮೇಲೆ ಆ ಮಗುಗೆ ಫೀಡ್ ಮಾಡಬಾರ್ದು, ಹಸಿ ತಲೆ ಇಟ್ಕೊಂಡು ತಲೆನ ಪೂರ್ತಿಯಾಗಿ ಆರಿಸ್ಕೊಂಡ್ಮೇಲೆ ಮಗುಗೆ ಫೀಡ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದೆಲ್ಲ ಯಾಕೆ ಹೇಳ್ತಾರೆ ಅಂತಂದರೆ, ಮಗುಗೆ ಶೀತ ಆಗಿಬಿಡುತ್ತೆ, ಮಗುಗೆ ನೆಗಡಿ ಆಗುತ್ತೆ, ಕೆಮ್ಮು ಇದೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಹೇಳ್ತಾರೆ. ಸೊ ಅದು ಯಾವುದು ನನ್ನ ಪ್ರಕಾರ ನಿಜ ಅಲ್ಲ. ಯಾಕಂದರೆ ನಾವೇನಾದರೂ ತಲೆ ಸ್ನಾನ ಮಾಡ್ಕೊಂಡ್ಬಂದು ತಲೆನ ಆರಿಸ್ಕೊಂಡಿಲ್ಲ ಅಂತಂದರೆ ನಮಗೆ ತಲೆ ಭಾರ ಅಂತ ಅನಿಸುತ್ತೆ, ಆಮೇಲೆ ತಲೆನೋವು ಕೂಡ ಬರ್ಬೋದು. ಅದಕ್ಕೋಸ್ಕರ ಆ ರೀತಿ ಹೇಳ್ತಾರೆ. ಮಗುಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಈಗ ನಮಗೇನಾದರೂ ಹುಷಾರಿಲ್ಲ, ಫೀಡಿಂಗ್ ಮದರ್ಸ್ಗೇನಾದರೂ ಹುಷಾರಿಲ್ಲ ಅಂತಂದರೆ ಮಗುನ ಯಾರು ನೋಡ್ಕೊತಾರೆ ಅಲ್ವಾ? ಅದಕ್ಕೋಸ್ಕರ ಆ ರೀತಿ ಹೇಳ್ತಾರೆ. ಸೊ ನಾನು ಕೂಡ ಒಂದೆರಡು ಸಲ ನನ್ನ ಮಗಳಿಗೆ ತಲೆ ಸ್ನಾನ ಮಾಡ್ಕೊಂಡು ಬಂದಮೇಲೆ ತಲೆ ಆರಿಸ್ಕೊಂಡ್ದಲೇ ಅವಳಿಗೆ ಫೀಡ್ ಮಾಡಿರೋದು ಉಂಟು. ಸೊ ಅವಾಗೆಲ್ಲ ಅವಳಿಗೇನು ನೆಗಡಿ ಆಗಲಿ ಕೆಮ್ಮಾಗಲಿ ಯಾವ್ದು ಕೂಡ ಬಂದಿಲ್ಲ. ಹಾಗಾಗಿ ಅದೆಲ್ಲ ನಿಜ ಅಂತ ಅಲ್ಲ.
ನನಗಂತೂ ಡೆಲಿವರಿ ಆದ ನಂತರ ತುಂಬ ಅಂದರೆ ತುಂಬಾ ಹೇರ್ ಫಾಲ್ ಆಗ್ತಾಯಿದೆ.
ಸೊ ಮಗುವಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ನಾವು ತಲೆ ಸ್ನಾನ ಮಾಡ್ಕೊಂಬಂದು ತಲೆ ಆದಲೇ ಮಗುಗೆ ಫೀಡ್ ಕೊಟ್ಟರೆ ಏನು ಪ್ರಾಬ್ಲಮ್ ಏನು ಆಗಲ್ಲ.
ಮುಂಚೆ ದಪ್ಪ ಇತ್ತು ನನ್ನ ಕೂದಲು, ಈಗಂತೂ ತುಂಬಾ ಚಿಕ್ಕದಾಗಿ ಹೋಗ್ಬಿಟ್ಟಿದೆ.
ಸೊ ಇದನ್ನು ನಾನು ಕೂಡ ಟ್ರೈ ಮಾಡಿದ್ದೀನಿ ಆಲ್ರೆಡಿ.
ಡೆಲಿವರಿ ಆದ ನಂತರ ಎಲ್ರಿಗೂ ಹೀಗೆ ಅಂತ ಅನಿಸುತ್ತೆ, ಹೇರ್ ಫಾಲ್ ಆಗೋದು ನಾರ್ಮಲ್ ಅನಿಸುತ್ತೆ. ಯಾರಿಗಾದ್ರೂ ಹೇರ್ ಫಾಲ್ ನಿಲ್ಲೋದಕ್ಕೆ, ಹೇರ್ ಫಾಲ್ ಆಗೋದನ್ನ ತಡೆಯೋದು ಯಾರಿಗಾದ್ರೂ ಗೊತ್ತಿದ್ದರೆ ನನಗೂ ನನ್ನ ಹತ್ರನೂ ಶೇರ್ ಮಾಡ್ಕೊಳ್ಳಿ.
ನೀವು ಯಾರಾದರೂ ಮನೆ ಮದ್ದು ಏನಾದರೂ ಆಯಿಲ್ ಏನಾದರೂ ಮಾಡ್ಕೊತಿದ್ದೀರಾ ಅಂತಂದರೆ, ಅಥವಾ ಬೇರೆ ಕಡೆಯಿಂದನೇ ಆಯಿಲ್ ಏನಾದರೂ ಯಾವುದಾದ್ರು ಯೂಸ್ ಮಾಡ್ತಾಯಿದ್ರೆ ನನಗೂ ಕೂಡ ತಿಳಿಸಿ, ನಾನು ಕೂಡ ಯೂಸ್ ಮಾಡ್ತೀನಿ.
ಕಮೆಂಟ್ ಮೂಲಕ ತಿಳಿಸಿ ಯಾರಿಗಾದ್ರೂ ಇದೇ ರೀತಿ ಆಗ್ತಾಯಿದ್ರೆ ನನಗೂ ಎಲ್ಪ್ ಆಗುತ್ತೆ.
ನೀವು ನನ್ನ ಹತ್ರ ಹೇಳ್ಕೊಳೋದ್ರಿಂದ ನನಗೂ ಕೂಡ ಎಲ್ಪ್ ಆಗುತ್ತೆ.
ಸೊ ಅದೇನಾದರೂ ಯೂಸ್ಫುಲ್ ಆಗ್ಬೋದು ನನಗೂ ಕೂಡ.
ಹಾಗಾಗಿ ಕಮೆಂಟ್ ಮಾಡೋದಂತೂ ಮರಿಬೇಡಿ. ಸೊ ಇಷ್ಟಾಗೋದ್ರೊಳಗಾಗಲೇ ನನ್ನ ಹಸ್ಬೆಂಡ್ ಕೂಡ ಇನ್ನೇನು ಬರ್ಬೋದು, ಇನ್ನೇನು ಟೈಮ್ ಆಗ್ತಾ ಬಂದಿದೆ ಅಲ್ಲೇ. ಸೊ ಇಲ್ಲಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ನನ್ನ ಮಗಳು ತುಂಬಾ ಅಂದರೆ ತುಂಬಾ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ. ಯಾಕಂದರೆ ಅವಳು ಆಟ ಆಡ್ತಿದ್ದಾಳೆ, ಮಲಗು ಅಂದರೆ ಮಲಗ್ತಾ ಇಲ್ಲ ಈಗ. ಸೊ ಹಂಗಾಗಿ ಅವಳದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಹಸ್ಬೆಂಡ್ ಇನ್ನೇನು ಬರ್ತಾರೆ ಅಂತ ಅಂದ್ಕೊತಿದ್ದಂಗೆ ನನ್ನ ಹಸ್ಬೆಂಡ್ ಕೂಡ ಬಂದರು. ಸೊ ಈಗ ಒಂದು 5, 5:15 ಆಗಿತ್ತು, ಅಷ್ಟರಲ್ಲಿ ಅವ್ರು ಕೂಡ ಬಂದರು ಹೋಟ್ಲಿಂದ. ಈಗ ಆ ಕಡೆಗೆ ಹೋಗಿದ್ದಾರೆ, ಗಾಡಿನ ತಿರುಗಿಸ್ಕೊಂಡು ವಾಪಸ್ಸು ಬಂದು ಇಲ್ಲಿ ನಿಲ್ಲಿಸ್ತಾರೆ ಮನೆ ಮುಂದೆನೇ. ಸೊ ಇವರಿಬ್ಬರು ನೋಡಿ ಹೇಗೆ ಆಡ್ತಾ ಇದ್ದಾರೆ, ರಾಕಿ ಮತ್ತು ಗುಂಡ. ಇಲ್ಲಿ ಬರೋದಕ್ಕೆ ಜಾಗ ಇಲ್ಲ, ಆ ಕಡೆ ಮತ್ತು ಈ ಕಡೆ ಒಂದು ಕರು ಕಟ್ಟಿದ್ದಾರೆ, ರೋಡಲ್ಲೇ ಕಟ್ತಾರೆ, ಹಾಗಾಗಿ ಜಾಗ ಇಲ್ಲ. ಅವು ಎದ್ದು ಸೈಡ್ ಬಿಟ್ಟ ಮೇಲೇ ಕಾರು ಮುಂದಕ್ಕೆ ಬರಬೇಕು. ಸೊ ಇಲ್ಲಿ ನೋಡಿ ಗುಂಡ ಹೇಗೆ ಆಡ್ತಾನೆ ಅವ್ರನ್ನ ನೋಡ್ತಿದ್ದಂಗೆ ಅಂತ. ಸೊ ಅವ್ರು ಬಂದರೆ ಅವ್ನಿಗೇನೋ ಒಂಥರ ಖುಷಿ ಆಗುತ್ತೆ, ಯಾಕಂದರೆ ಅವರು ಪೀಸ್ ಹಾಕ್ತಾರೆ. ಹೋಟ್ಲಲ್ಲಿರೋಂಥ ಅದೇ ತಿಂದ್ಬಿಟ್ಟು ಬಿಟ್ಟಿರ್ತಾರಲ್ಲ, ಸೊ ಆ ಎಲೆನೆಲ್ಲ ತೊಗೊಂಬರ್ತಾರೆ. ತೊಗೊಂಬಂದು ಆ ಎಲೆ ಸಪ್ರೇಟು ಪೀಸ್ ಸಪ್ರೇಟು ಮಾಡ್ತಾರೆ. ಆಗ ಅಲ್ಲಿ ಅದ್ರಾಗಿರುವಂಥ ಪೀಸ್ನೆಲ್ಲ ನಾಯಿಗಳ್ಗೆ ಹಾಕ್ತಾರೆ. ಸುಮ್ಮನೆ ಈಗ ನಾವೇನಾದರೂ ವೇಸ್ಟ್ ಮಾಡಿದ್ರೆ ಅದು ಯಾರೂ ತಿನ್ನಂಗಲ್ಲ, ನಾಯಿಗಳಾದರೂ ತಿಂತಾವಲ್ಲ ಅಂತ ಹೇಳಿ ಸೊ ನಾಯಿಗಳ್ಗೆ ಹಾಕ್ತಾರೆ. ಇಲ್ಲಿ ನಾನು ಟೀ ಮಾಡೋಣ ಅಂತ ಬಂದೆ, ಹಂಗೂ ಟೈಮ್ ಆಗಿತ್ತು. ನಮ್ಮ ಮಾವ ಕೂಡ ಹಾಲು ಕರೆದು ಇಟ್ಟಿದ್ದರು. ಸೊ ಹಂಗೆ ಟೀ ಮಾಡೋಣ ಅಂತ ಹೋದೆ. ಹಾಗೆ ನನ್ನ ಮಗಳು ಕೂಡ ಎದ್ದಿದ್ದಳು ಮಲಗಿದ್ದಳು ಅಂತ ನೋಡೋಣ ಅಂತ ಬಂದೆ. ಅವಳು ಇನ್ನೂ ಕೂಡ ಮಲಗಿದ್ಲು. ಇಲ್ಲಿ ನಾನು ಕಾಫಿಗೆ ಇಟ್ಟಿದ್ದೀನಿ ಮತ್ತು ಬಿಸಿನೀರು ಕೂಡ ಇಟ್ಟಿದ್ದೀನಿ. ಬೆಳಗ್ಗೆ ಮಶ್ರೂಪ್ ಮಾಡಿದ್ದೆ, ಅದು ಕೂಡ ಇಟ್ಟಿದ್ದೀನಿ. ಸೊ ಸಾಯಂಕಾಲ ಆಯಿತು. ಇದು ನನ್ನ ಮಗಳಿಗೆ ಮಾಡಿರೋಂಥ ಪೂಜೆ ಇದು. ಸೊ ಪೂಜೆ ಎಲ್ಲ ಆಗಿತ್ತು. ಸೊ ಅದು ವಿಡಿಯೋ ಕ್ಲಿಕ್ ಮಾಡೋದು ಮರ್ತೆ ನಾನು. ಸೊ ಇದೊಂದು ಕ್ಲಿಕ್ ಮಾಡಿದ್ದೀನಿ ನೋಡಿ. ಇದು ಯಾರಾದರೂ ಮಾಡ್ತಿದ್ರಾ ಅಂತ ಅಂದರೆ ಕಮೆಂಟ್ ಮಾಡಿ ಇದನ್ನ ಏನಂತಾರೆ ಅಂತ ಹೇಳಿ.
ಸೊ ಇದನ್ನ 3 ಸರ್ತಿ ಮೇಲಿಂದ ಕೆಳಗಡೆ ನನ್ನ ಮಗಳಿಗೆ ನಿಲ್ಲಿಸಿ 3 ದಾರ ಇರೋ ಕಡೆ ಇದನ್ನ ಬಿಟ್ಬಿಟ್ಟು ಬರ್ತಾರೆ.
ಈ ಥರದ್ದೆಲ್ಲ ನೀವು ಮಾಡ್ತೀರಾ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ನನಗೂ ಗೊತ್ತಾಗುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye. Next ಮುಂದಿನ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಬಾಯ್. ಹಾಗೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.